Neenu Ontiyalla. You are not alone. Doctor Virupaksha Devaramane. 1. ಅಪ್ಪ ಅಂದ್ರೆ ಆಕಾಶ. ರಾಮಣ್ಣ ಒಳಗೆ ಬಂದ. ಘಾಟು ವಾಸನೆ ಅವನಿಗಿಂತ ಮೊದಲೇ ನುಗ್ಗಿತ್ತು. ತುಂಬಾ ದಿನಗಳಾಯ್ತು, ಆಸ್ಪತ್ರೆಗೆ ಬರಲೇ ಇಲ್ಲ, ಹೇಗಿದ್ದೀರಿ ಕೇಳಿದೆ. ನಾನ್ ಚೆನ್ನಾಗಿದ್ದೀನಿ ಸರ್, ಅದ್ಕೆ ಬಂದಿರ್ಲಿಲ್ಲ ಎಂದು ದೇಶಾವರಿ ನಗೆ ಬೀರಿದ. ಏನಿಲ್ಲ ಸರ್, ದಿನಾಲೂ ಕುಡಿದು ಬರ್ತಾರೆ, ಆಸ್ಪತ್ರೆಗೆ ಹೋಗೋಣ ಎಂದರೆ ಕೇಳೋದೇ ಇಲ್ಲ ಎಂದಳು ಮಗಳು. ಹೌದಾ ರಾಮಣ್ಣ, ಇವರು ಹೇಳ್ತಿರೋದು ಏನಂತೀರಿ ಇದಕ್ಕೆ? ಅವನ ಸಿದ್ಧ ಉತ್ತರ ಗೊತ್ತಿದ್ದು ಕೇಳಿದೆ. ಹಾಗೇನಿಲ್ಲ ಸಾರ್, ದಿನಾ ಕುಡಿಯಲ್ಲ, ಯಾವಾಗಾದ್ರೂ ಅಪರೂಪಕ್ಕೆ ಕುಡಿತೀನಿ, ಅದು ಲಿಮಿಟ್ಟಲ್ಲೇ ಅಂದ. ಈ ಕುಡುಕರ ಲಿಮಿಟ್ ಅನ್ನೋದು ತುಂಬಾ ಮಜವಾದ ವಿಷಯ. ಕೆಲವರು ನಾನು ಕುಡಿಯೋದು ಸ್ವಲ್ಪ ಮಾತ್ರ ಎಂದು ಕೈಯಲ್ಲಿ ಹೆಬ್ಬೆಟ್ಟು ತೋರು ಬೆರಳಲ್ಲಿ ಸಂಜ್ಞೆ ಮಾಡಿ ತೋರಿಸ್ತಾರೆ. ಕೆಲವರಿಗೆ ಸ್ವಲ್ಪ ಎಂದರೆ ಒಂದು ಕ್ವಾರ್ಟರ್, ಇನ್ನು ಕೆಲವರಿಗೆ ಸ್ವಲ್ಪ ಎಂದರೆ ಒಂದೇ ಒಂದು ಬಾಟಲ್ ಅಷ್ಟೆ. ರಾಮಣ್ಣನ ಜೊತೆ ಆ ವಿಷಯದಲ್ಲಿ ವಾದಿಸೋದು ವ್ಯರ್ಥ ಎಂದು ಸುಮ್ಮನಾದೆ. ಅಡ್ಮಿಟ್ ಆಗ್ತೀರಾ? ನಿಮ್ಮ ಕೈ ನಡುಕ, ವಾಲುವ ನಡಿಗೆ ನೋಡಿದರೆ ಒಂದೆರಡು ದಿನ ಆಸ್ಪತ್ರೆಯಲ್ಲಿರುವುದು ಒಳ್ಳೆಯದು ಎಂದೆನಿಸುತ್ತದೆ ಎಂದೆ. ಏನಿಲ್ಲ ಸರ್, ನೋಡಿ ಎಲ್ಲ ಸರಿಯಾಗಿದೆ ಎನ್ನುತ್ತಾ ತನ್ನ ಎರಡೂ ಕೈಗಳನ್ನು ನೇರವಾಗಿ ಮುಂದೆ ಚಾಚಿ ಗಟ್ಟಿಯಾಗಿ ಹಿಡಿದುಕೊಂಡು ತನ್ನ ಕೈಗಳು ನಡುಗುತ್ತಿಲ್ಲ ಎನ್ನುವುದನ್ನು ನನಗೆ ಮನದಟ್ಟು ಮಾಡಲು ಪ್ರಯತ್ನಿಸುತ್ತಿದ್ದ. ಜಪ್ಪಯ್ಯ ಎಂದರೂ ಅಡ್ಮಿಟ್ ಆಗಲು ಒಪ್ಪಲಿಲ್ಲ. ನೋಡಿ ರಾಮಣ್ಣ, ಮತ್ತೊಮ್ಮೆ ನೆನಪಿಸುತ್ತಿದ್ದೇನೆ, ನಿಮ್ಮ ಆರೋಗ್ಯ ಹಾಳಾಗುತ್ತಿದೆ, ಲಿವರ್ನ ಸಮಸ್ಯೆ ಇದೆ, ಈಗಾಗಲೇ ಜಾಂಡೀಸ್ ಆಗಿದೆ, ಇನ್ನು ಕುಡಿಯಬಾರದು, ಸ್ವಲ್ಪ ದಿನಕ್ಕೆ ಮಾತ್ರೆಗಳನ್ನು ಬರೆದುಕೊಡ್ತೇನೆ, ಮುಂದಿನ ವಾರ ಬಂದು ಭೇಟಿ ಮಾಡಿ ಎಂದು ಕಳುಹಿಸಿದೆ. ರಾಮಣ್ಣನನ್ನು ಕಳುಹಿಸಿ 2-3 ಗಂಟೆಗಳ ನಂತರ ಊಟಕ್ಕೆಂದು ಮನೆಗೆ ಹೊರಟೆ. ಸ್ವಲ್ಪ ದೂರ ಚಲಿಸಿದ ಮೇಲೆ ದಾರಿಯಲ್ಲಿ ದೂರದಲ್ಲಿ ನಿಂತಿರುವ ಮುಖ ಪರಿಚಯದ್ದೆನಿಸಿತು. ಕಾರ್ ನಿಧಾನಿಸಿ ನೋಡಿದೆ. ಹುಡುಗಿಯ ಮುಖ ಬಾಡಿತ್ತು, ಕಣ್ಣಲ್ಲಿ ನೀರು. ನನಗೀಗ ನೆನಪಾಯ್ತು, ಆ ಬೆಳಿಗ್ಗೆ ನಾನು ಮಾತನಾಡಿಸಿದ ರಾಮಣ್ಣನ ಮಗಳು. ಕಾರು ನಿಲ್ಲಿಸಿ, ಯಾಕಮ್ಮ ಇಲ್ಲಿ ನಿಂತಿದ್ದೀಯಾ, ಎಲ್ಲಿ ನಿಮ್ಮ ಮನೆ ಎಂದು ಕೇಳಿದೆ. ಒತ್ತರಿಸಿ ಬರುವ ದುಃಖವನ್ನು ಅದುಮಿಡಲು ಪ್ರಯತ್ನಿಸತೊಡಗಿದಳು. ಅಪ್ಪ ಎಲ್ಲಿ ಎಂದು ಕೇಳಿದೆ. ಬಾರಿನ ಕಡೆ ಕೈತೋರಿಸಿದಳು. ಆವಾಗಲೇ ಕಣ್ಣೀರು ಸುರಿಯತೊಡಗಿತ್ತು.
ರಸ್ತೆಯ ಬದಿಯ ಅಸುರಕ್ಷಿತ ಸ್ಥಳಗಳಲ್ಲಿ ನಿಲ್ಲಬೇಡ ಎಂದು ಕಾಪಾಡಬೇಕಿದ್ದ ಅಪ್ಪನೇ ಮಗಳನ್ನು ಬಾರಿನ ಮುಂದೆ ನಿಲ್ಲಿಸಿ ಹೋಗಿದ್ದನ್ನು ನೋಡಿ ಬಹಳ ಬೇಸರವಾಯಿತು. ನಮ್ಮಪ್ಪ ಯಾವಾಗ್ಲೂ ಹೀಗೆ ಸರ್. ಯಾವುದೇ ಕೆಲಸಕ್ಕೆ ಹೊರಟಿದ್ದರೂ ರಸ್ತೆ ಬದಿ ಬಾರ್ ನೋಡಿದರೆ ನಮ್ಮನ್ನು ಅಲ್ಲಿಯೇ ನಿಲ್ಲಿಸಿ ಈಗ ಬರ್ತೇನೆ ಎಂದು ಹೋಗಿಬಿಡುತ್ತಾರೆ. ಇಂತಹ ಸ್ಥಳಗಳಲ್ಲಿ ನಿಲ್ಲುವುದು ಯಮಯಾತನೆ ಸರ್. ಕೆಲವರು ಮೇಲಿಂದ ಕೆಳಗೆ ಗುರಾಯಿಸುತ್ತಿರುತ್ತಾರೆ, ಇನ್ನು ಕೆಲವರು ವ್ಯಂಗ್ಯವಾಗಿ ಮಾತನಾಡುತ್ತಾರೆ, ಕೆಲವರಂತೂ ನೇರವಾಗಿ ನಾನೇ ಕುಡಿಯೋಕೆ ಬಂದಿರೋ ಹಾಗೆ ಮಾತಾಡ್ತಾರೆ. ಕೆಲವೊಮ್ಮೆ ಒಳಗೆ ಹೋದ ಅಪ್ಪ ಹೊತ್ತಾದರೂ ಹೊರಗೆ ಬರದಿದ್ರೆ ಅವರನ್ನು ಕರೆದುಕೊಂಡು ಬರಲು ಬಾರ್ ಒಳಗೆ ಹೋಗೋದಿದೆಯಲ್ಲ, ಆ ಕ್ಷಣಗಳಲ್ಲಂತೂ ಸತ್ತೇ ಹೋಗಿ ಬಿಡಬೇಕೆನಿಸುತ್ತೆ. ನಾನು ಅವರನ್ನು ಕರೆಯಲು ಬಾರಿನ ಒಳಗೆ ಹೋದದ್ದೇ ತಮ್ಮ ಮರ್ಯಾದೆಗೆ ಕಡಿಮೆ ಎನ್ನುವಂತೆ ಅಪ್ಪ ಕೋಪಿಸ್ತಾರೆ. ನಮಗಂತೂ ಸಾಕಾಗಿ ಹೋಗಿದೆ ಸರ್. ಅದಕ್ಕೆ ಇವತ್ತು ಒತ್ತಾಯದಲ್ಲಿ ಆಸ್ಪತ್ರೆಗೆ ಕರೆದುಕೊಂಡು ಬಂದಿದ್ದೆ. ಆದರೆ ಅವರು ಅಡ್ಮಿಟ್ ಆಗಲು ಕೇಳಲೇ ಇಲ್ಲ ಎಂದು ಅಳತೊಡಗಿದಳು. ಅವಳಿಂದ ರಾಮಣ್ಣನ ಫೋನ್ ನಂಬರ್ ಪಡೆದು ಬಾರ್ನ ಹೊರ ಬರಲು ಹೇಳಿದೆ. ಮತ್ತೈದು ನಿಮಿಷಗಳಲ್ಲಿ ರಾಮಣ್ಣ ಹೊರಗೆ ಬಂದ. ಯಾಕೆ ರಾಮಣ್ಣ ಹೀಗೆ ಮಾಡ್ತೀರಾ? ಕೊನೆ ಪಕ್ಷ ಮಗಳನ್ನು ಮನೆಗೆ ಬಿಟ್ಟು ಬಂದು ಬಾರ್ಗೆ ಹೋಗಬಹುದಲ್ವಾ? ಮಕ್ಕಳು ನಿಂತು ಕಾಯುವ ಸ್ಥಳನಾ ಇದು? ಅನಿವಾರ್ಯವಾಗಿದ್ದರೂ ಅಡ್ಮಿಟ್ ಅಂತೂ ಆಗಲಿಲ್ಲ. ಈಗ ನೋಡಿದರೆ ಆಸ್ಪತ್ರೆಯಿಂದ ನೇರವಾಗಿ ಬಾರ್ ಬಳಿ ಬಂದು ನಿಂತಿದ್ದೀರಿ. ಬಾರ್ ಇರುವ ರಸ್ತೆಯಲ್ಲಿ ಓಡಾಡುತ್ತಿದ್ದರೆ ಬಾರ್ ನೋಡಿದ ತಕ್ಷಣ ಕುಡಿತ ನೆನಪಾಗುತ್ತೆ ಅಲ್ವಾ? ಏನ್ ಮಾಡೋದು ಸರ್, ಈ ವಾರ ಸ್ವಲ್ಪ ಹಣದ ಸಮಸ್ಯೆ ಇತ್ತು, ಅದಕ್ಕೆ ಕೆಲಸ.
Sample complete. Ready to continue?